ನಮ್ನ ಏನೇನೋ ಅನ್ಕೊಂತಾರೆ.
Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಮೃತ ಇಬ್ಬರು ಹಾಸನಾಂಬ ಹೋಗೋಕ್ಕೆ ರೆಡಿಯಾಗಿ ಬಂದಿದ್ದೀವಿ. ಕೆಂಪಸ್ ಹತ್ಕೊಂಡು ಹಾಸನಾಂಬ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಬೆಳಗ್ಗೆ ಮೂರುವರೆಗೆ ಎದ್ದು ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಬಂದಿದ್ದೀವಿ. ಈಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ರಮ್ಯಾ ಅಲ್ಲಿಂದ ಬಸ್ ಹತ್ಕೊ ಬರ್ತಾ ಇದ್ದಾಳೆ. ಸೊ ನಾನು Samrutha B M H L bus ಹತ್ತುತ್ತಾ ಇದ್ದೀವಿ. ಆ್ಯಂಡ್ ಊಟ್ಕಳ್ಳಿಯಲ್ಲಿ ಸರಿತಕ್ಕ ಹತ್ತುತ್ತಾರೆ. ಸೊ ಬನ್ನಿ ಹಾಸನಾಂಬ ದರ್ಶನ ಮಾಡ್ಕೊ ಬರೋಣ. ಸೊ ಸಮೃತ ರೆಡಿಯಾಗಿದ್ದಾಳೆ. ಸಮೃತಂಗೆ ಸೀರೆ ಉಡ್ಸಿರೋದು ನಾನೇ. ಹೆಂಗ್ ಕಾಣ್ತಿದ್ದಾಳೆ ಸಮೃತ? ಸೊ ಸಮೃತನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಯ್ ಮಾಡು ಸಮೃತ.
ಹಾಯ್.
ಇವಳು ನಂದು ಹೊಸ ಫ್ರೆಂಡ್ ಸಮೃತ, ನಮ್ಮನೆ ಹತ್ರನೇ ಇರೋದು. ಆ, ಹೆಚ್ಚಿನ ಮಾಹಿತಿ ಬೇಡ ಅನ್ಸುತ್ತೆ. ಸೊ ಸಮೃತಂಗೆ ಹಾಯ್ ಹೇಳ್ಬಿಡಿ ಎಲ್ರೂ.
ಹಾಯ್.
ಬೆಳಗ್ಗೆ ಐದೂವರೆಗೆ ಬಸ್ ಹತ್ತಿದ್ವಿ, ಆದರೂ ಸರಿ ತಕ್ಕಂಗೆ ಸೀಟ್ ಸಿಗಲಿಲ್ಲ. ಸ್ಟ್ಯಾಂಡಿಂಗಲ್ಲೇ ಹೋದ್ವಿ. ಎಲ್ಲರೂ ಹಾಸನ್ಗೆ ಹೋಗೋರೆ, ಒಂದು ಸೀಟು ಮಧ್ಯದಲ್ಲಿ ಇಳಿಲಿಲ್ಲ. ಸೊ ಎಂಟೂವರೆಗೆಲ್ಲ ನಾವು ಹಾಸನ್ ರೀಚ್ ಆದ್ವಿ. ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಆಟೋ ಪರ್ ಹೆಡ್ ಟ್ವೆಂಟಿ rupees ತೊಗೊಳ್ತಾರೆ, ದೇವಸ್ಥಾನದ ಹತ್ರನೇ ಕರ್ಕೊಬರ್ತಾರೆ. ಸೊ ನಾವು ಹೋಗ್ತಾ ಅಂದ್ಕೊಂಡ್ವಿ ತ್ರೀ ಹಂಡ್ರೆಡ್ ರುಪೀಸ್ ಇಲ್ಲ ತೌಸಂಡ್ ರುಪೀಸ್ ಕ್ಯೂಗೆ ಹೋಗೋಣ ಅಂತ. ಅಲ್ಲಿ ಹೋದ್ಮೇಲೆ ಧರ್ಮದರ್ಶನ ತುಂಬ ಕಡಿಮೆ ಇದ್ದಾರೆ ಜನ ಅನಿಸ್ತು. ಸೊ ಯಾಕೆ ಬೇಡ ಅಂತ ಹೇಳಿಬಿಟ್ಟು ನಾವು ಧರ್ಮದರ್ಶನಕ್ಕೆ ಬಂದ್ವಿ. ಸೊ ನೋಡಿ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾಯಿದೆ ಕ್ಯೂ ಅಂತ. ಸೊ ತುಂಬ ಫಾಸ್ಟಾಗಿ ಮೂವ್ ಆಗ್ತಾಯಿದ್ರು. ಮತ್ತು ಎಲ್ಲೂ ಈಗ ನಮ್ಮ ಬೆಟ್ಟದಲ್ಲೆಲ್ಲ ಚಾಮುಂಡಿ ಬೆಟ್ಟದಲ್ಲಿ ಸ್ಟಾಪ್ ಮಾಡ್ತಾರೆ ಒನ್ ಅವರ್ ಟೂ ಅವರ್ಸ್, ಆ ಥರ ಏನೂ ಇಲ್ಲ ಇಲ್ಲಿ. ಮ್ಯಾಕ್ಸಿಮಮ್ ಅಂದರೆ ಫೈವ್ ಮಿನಿಟ್ಸ್ ನಾವು ನಿಂತಿದ್ದೀವಿ ಅಷ್ಟೇ ಒಂದು ಕಡೆ. ಅದು ಬಿಟ್ಟರೆ ಫಾಸ್ಟ್ ಮೂವಿಂಗ್ ಇತ್ತು. ಮತ್ತು ಮಧ್ಯೆ ಮಧ್ಯೆ ಈ ಥರ ಸ್ಟೇಜ್ ಹಾಕಿ ಕೋಲಾಟ ಮತ್ತು ಹಾಡು ಹೇಳೋದು ಎಲ್ಲ ನಡೀತಾ ಇತ್ತು. ಸೊ ಬೋರ್ ಅಂತೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಫೆಸಿಲಿಟೀಸ್ ಅಂತೂ ತುಂಬ ಚೆನ್ನಾಗಿದೆ ಈ ಸತಿ. ಮತ್ತು ಕೆಳಗಡೆ ನೆಲಕ್ಕೂ ಮ್ಯಾಟ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ವಾಶ್ರೂಮ್ ಎಲ್ಲ ಅಲ್ಲೇ ಹತ್ರದಲ್ಲಿದೆ. ಮತ್ತು ಸ್ವಲ್ಪನೂ ಸ್ಮೆಲ್ ಇರಲಿಲ್ಲ, ತುಂಬ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲೇ ಕುಡಿಯೋಕ್ಕೆ ನೀರಿನ ಫೆಸಿಲಿಟಿ ಇದೆ. ಮತ್ತು ಇದು ಫಸ್ಟ್ ಏಡ್ ಇದೆ. ಮತ್ತು ಡಿಸ್ಪ್ಲೇಯಲ್ಲಿ ಅಲ್ಲಿ ದೇವ್ರದ್ದು ಪೂಜೆ ಒಳಗಡೆ ಗರ್ಭಗುಡಿಯಲ್ಲಿ ನಡೀತಿರೋ ಪೂಜೆದೆಲ್ಲ ಬ್ಯಾಕ್ ಸೈಡ್ ಡಿಸ್ಪ್ಲೇಯಲ್ಲಿ ಎಲ್ಲ ಕಡೆ ಡಿಸ್ಪ್ಲೇ ಹಾಕಿದ್ದಾರೆ, ಅದರಲ್ಲಿ ಕಾಣ್ತಿತ್ತು. ಮತ್ತು ಯಾರಾದರೂ ಸೆಲೆಬ್ರಿಟಿ ಬಂದರೆ ಎಲ್ಲರ ವೀಡಿಯೋಸು ಅದರಲ್ಲೇ ಬರ್ತಾಯಿತ್ತು. ಸೊ ನಾವು ಹೋಗಿ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ನೋಡಿ ಎಷ್ಟು ಜನ ತುಂಬಿದ್ರು ಅಂತ, ಸಿಕ್ಕಾಪಟ್ಟೆ ಜನ ಬಂದಿದ್ರು. ಸೊ ಒಂದೊಂದು ಅರ್ಧ ಅರ್ಧ ಗಂಟೆಗೂ ಜನ ಜಾಸ್ತಿ ಆಗ್ತಿರ್ತಾರೆ. ನಾವು ಹೋದ ಟೈಮಲ್ಲಿ ಜನನೇ ಇಲ್ಲ ಅನಿಸ್ತಿತ್ತು. ಆಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಫ್ರೀ ಕ್ಯೂಗೆ. ಅದಾದಮೇಲೆ ನಾವು ಈಗ ದೇವಸ್ಥಾನದ ಹತ್ತಿರ ಬಂದ್ವಿ. ಈಗ ಹತ್ತಿರ ಬಂದಮೇಲೆ ಸ್ವಲ್ಪ ಸ್ಲೋ ಆಗಿ ಮೂವ್ ಮಾಡ್ತಾಯಿದ್ರು. ಆ್ಯಂಡ್ ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ತೌಸಂಡ್ ರುಪೀಸ್ ಕ್ಯೂ. ಅವರಂತೂ ಟೆನ್ ಮಿನಿಟ್ಸಲ್ಲಿ ದರ್ಶನ ಮಾಡಿಬಿಡ್ತಾರೆ. ಸೊ ಅಷ್ಟು ಹತ್ತಿರದಲ್ಲಿ ಅವ್ರು ಹೋಗ್ತಾರೆ. ಆ್ಯಂಡ್ ತ್ರೀ ಹಂಡ್ರೆಡ್ ರುಪೀಸ್ ದೇವಸ್ಥಾನದ ಬ್ಯಾಕ್ ಸೈಡಿಂದ ಬರುತ್ತೆ. ಇನ್ನು ಒಳಗಡೆ ಅಂತೂ ಈ ಸತಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಥರ ಈ ವರ್ಷವೂ ಸಖತ್ ಚೆನ್ನಾಗಿತ್ತು. ಆ್ಯಂಡ್ ಪ್ರತಿ ವರ್ಷ ಸಿದ್ದೇಶ್ವರ ದೇವಸ್ಥಾನನೂ ದರ್ಶನ ಮಾಡೋಕೆ ಬಿಡ್ತಿದ್ರು, ಬಟ್ ಈ ವರ್ಷ ಅಲ್ಲಿಗೆ ಬಿಡಲಿಲ್ಲ. ನಾವು ಹೋಗಿದ್ದ ದಿನ ಬೇರೆ ನಿನ್ನೆ ಸಿದ್ದರಾಮಯ್ಯ ಬರ್ತಾರೆ ಅಂತ ಹೇಳಿದ್ರು, ಹಂಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಇತ್ತು. ಆ್ಯಂಡ್ ನೋಡಿ, ಕೃಷ್ಣ ಬೈರೇಗೌಡರು ಅಲ್ಲೇ ನಿಂತ್ಕೊಂಡು ಅವರು ಅನೌನ್ಸ್ ಮಾಡ್ತಾನೇ ಇದ್ರು, ಕಂಟಿನ್ಯೂಸ್ ಆಗಿ ಹೇಳ್ತಾ ಇದ್ರು ಅವರು, ಬೇಗ ಬೇಗ ದರ್ಶನ ಮಾಡಿ, ತುಂಬ ಮೇಲಿಂದನೇ ದರ್ಶನ ಮಾಡ್ತಾಯಿರಿ, ಚೆನ್ನಾಗಿ ದರ್ಶನ ಆಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಈ ಸತಿ. ಎಲ್ಲನೂ ನೋಡಿದ್ವಿ. ಆ್ಯಂಡ್ ಲಾಸ್ಟಿಗೆ ಹೊರಗಡೆ ಬಂದಮೇಲೆ ಪ್ರಸಾದನೂ ಕೊಟ್ಟರು. ಸೊ ಪ್ರಸಾದ ಕೌಂಟರಲ್ಲಿ ಟಿಕೆಟ್ ಕೊಡ್ತಾರೆ, ಅದನ್ನ ಇಸ್ಕೊಂಡು ನಾವು ಅಲ್ಲಿ ಪ್ರಸಾದ ತೊಗೋಬೇಕು. ಬಟ್ ಪ್ರಸಾದ ಲಾಡು ಪ್ರಸಾದ ತೊಗೊಳಕ್ಕೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಒಂದು ಲಾಡು ಪ್ಯಾಕ್ ಆಫ್ ಟೂ ಅದನ್ನ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಅದೊಂದು ನಮಗೆ ಜಾಸ್ತಿ ಅನಿಸ್ತು. ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಹಾಗೆ ಹೊರಗೆ ಬಂದು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಸಿಕ್ಕಾಬಟ್ಟೆ ಜನ, ಫೋಟೋಸ್ ತೆಗಿಯೋಕ್ಕೆ ಜಾಗ ಇಲ್ಲ. ಲಾಸ್ಟ್ ಇಯರ್ ಒಳಗೆಲ್ಲ ಫೋಟೋಸ್ ತೆಗೆದಿದ್ವಿ, ಬಟ್ ಈ ವರ್ಷ ಫೋಟೋಸ್ ತೆಗಿಯೋಕ್ಕೆ ಆಗಲೇ ಇಲ್ಲ. ಸೊ ಅದಕ್ಕೆ ನಾನು ಮೊಬೈಲು ಒಳಗಿಟ್ಬಿಟ್ಟಿದ್ದೆ. ಆಮೇಲೆ ಅಲ್ಲೇ ಹೊರಗಡೆ ಬಂದು ಒಂದಷ್ಟು ತೊಗೊಂಡು ಅಲ್ಲಿಂದ ನಾವು ರತ್ನಂ ಸಿಲ್ಕಿಗೆ ಬಂದ್ವಿ. ಆ್ಯಕ್ಚುಲಿ ಇದಕ್ಕೆ ನಾವು ಲಾಸ್ಟ್ ಟೈಮೇ ಮಾತಾಡ್ಕೊಂಡಿದ್ವಿ, ಹಾಸನ್ಗೆ ಹೋಗಿ ರತ್ನಂ ಸಿಲ್ಕಿಗೆ ಹೋಗಿ ಸೀರೆ ನೋಡ್ಕೊಬರೋಣ ಅಂತ. ಈ ಸತಿ ಬಂದಿದ್ವಲ್ಲ, ಬೇಗನೂ ದರ್ಶನ ಆಯ್ತಲ್ಲ. ನಮಗೆ ದರ್ಶನ ಮುಗಿಯೋದಷ್ಟರಲ್ಲಿ ಲೆವೆನ್ ತರ್ಟಿಗೆ ದರ್ಶನ ಆಯಿತು. ಆಮೇಲೆ ನಾವು ಒನ್ ಟ್ವೆಲ್ ಫಿಫ್ಟೀನ್ಗೆಲ್ಲ ರತ್ನಂ ಸಿಲ್ಕ್ಗೆ ಹೋಗಿ ಅಲ್ಲಿ ಸರಿತಕ್ಕ ಸೀರೆ ತೊಗೊಂಡ್ರು. ನಾವು ರಮ್ಯಾ ಎಲ್ಲ ಹಾಗೆ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ವಾಪಸ್ ಬಂದ್ವಿ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ರತ್ನಂ ಸಿಲ್ಕಲ್ಲೂ ಸೀರೆಗಳೆಲ್ಲ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಅಲ್ಲಿಂದ ನಾವು ಉಡುಪಿ ವೆಜ್ಜಲ್ಲಿ ಊಟ ಮಾಡಿದ್ವಿ. ಊಟ ಏನು ಅಷ್ಟು ಖುಷಿ ಅನಿಸ್ಲಿಲ್ಲ. ಅಲ್ಲಿಂದ ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾವು ಒನ್ ಅವರು ನಮಗೆ ಟೈಮ್ ವೇಸ್ಟ್ ಆಗಿದೆ ಬಸ್ ಸ್ಟ್ಯಾಂಡಲ್ಲಿ. One and half hour bus ಸ್ಟ್ಯಾಂಡಲ್ಲೇ weight ಮಾಡಿದ್ವಿ. ಲಾಸ್ಟಿಗೆ ಒಂದು ಬಸ್ಸು ರಮ್ಯಾ ಹೇಗೋ ಫಸ್ಟ್ ಹತ್ಬಿಟ್ಟು ಅವಳು ನಾಲ್ಕು ಜನಕ್ಕೂ ಒಂದೊಂದು ಸೀಟ್ ಹಿಡಿದ್ಲು. ಹಾಗಾಗಿ ನಾವು ಆರಾಮಾಗಿ ಮೈಸೂರು ತನಕ ಟ್ರಾವೆಲ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಹಾಸನಾಂಬ ದರ್ಶನದ ವ್ಲಾಗ್. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.